ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ನೆನೆದು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಜೂನ್ 22ನೇ ತಾರೀಕು ಅಂದರೆ ಶನಿವಾರ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಯನ್ನು jyeshtha Purnima ಅಥವಾ ಕಾರ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆ ದಿನ ನಾವು ಯಾವ ಕೆಲಸವನ್ನು ಮಾಡ್ಕೊಬೇಕು ಅನ್ನೋದಾದರೆ, ವಾರಾಹಿ ದೇವಿಯನ್ನು ನೆನೆದು ಈ ವಸ್ತುಗಳನ್ನು ನೀವು ಮಿಕ್ಸ್ ಮಾಡಿ ಕುಬೇರ ಮೂಲೆಯಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಅನ್ನೋದು ಬಗೆಹರಿತಾ ಹೋಗುತ್ತೆ. ಮಹಾಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ಉಳಿತಾಳೆ. ಯಾಕೆಂದರೆ ನಾವು ಕುಬೇರನ ಜೊತೆ ಮಹಾಲಕ್ಷ್ಮಿಯನ್ನು ಕೂಡ ನಾವು ಪೂಜಿಸ್ತೀರಿ. ಹಾಗಾಗಿ ಮಹಾಲಕ್ಷ್ಮಿ ಕೂಡ ನಿಮ್ಮ ಮನೆಯಲ್ಲಿ ಇದ್ಲು ಅಂತಂದರೆ ನಿಮಗೆ ಯಾವುದೇ ರೀತಿಯ ಹಣದ ಕೊರತೆ ಅನ್ನೋದು ಬರಲ್ಲ. ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ ಅಥವಾ ಕೊಟ್ಟಿರೋ ಹಣ ವಾಪಸ್ ಬರ್ತಾ ಇಲ್ಲ ಅನ್ನೋರು ಕೂಡ ಈ ಕೆಲಸವನ್ನು ಮಾಡ್ಕೊಬೋದು. ಇದಕ್ಕೆ ತುಂಬಾ ಸಿಂಪಲ್ ಇದೆ. ಮನೇಲೇ ಇರುವಂಥ ವಸ್ತುಗಳಿಂದ ನಾವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಯಾವೆಲ್ಲ ವಸ್ತುಗಳು ಬೇಕು ಅಂತ ಇಲ್ಲಿ ಕೂಡ ನಾನು ಡಿಸ್ಪ್ಲೇಲಿ ತೋರಿಸ್ತಾ ಇದ್ದೀನಿ ನೋಡಿ. ಉಪ್ಪು ಬೇಕಾಗತ್ತೆ, ಅದ್ರ ಜೊತೆ ಸಕ್ಕರೆ ಬೇಕಾಗತ್ತೆ, ಹಾಗೆಯೇ ಅಕ್ಕಿ ಬೇಕಾಗತ್ತೆ. ಈ ಮೂರರ ಜೊತೆ ನಮಗೆ ಅರ್ಶಿಣದ ಕೊಂಬು ಬೇಕಾಗತ್ತೆ. ನಾನಿಲ್ಲಿ ದಪ್ಪ ಇರೋವಂಥ ಅರ್ಶಿನ ಕೊಂಬು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಸಣ್ಣ ಅರ್ಶಿನ ಕೊಂಬಿದ್ರೆ ಅದನ್ನು ಕೂಡ ತೊಗೊಬೋದು. ಇಲ್ಲಿ 5 ರುಪೀಸ್ ಕಾಯಿನ್ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಗಾಜಿನ ಬಾಟಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿಯ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಗಾಜಿನ ಬಾಟಲ್ಲೇ ಬೇಕಾಗುತ್ತೆ, ಅದಕ್ಕೆ ಮುಚ್ಚಳ ಇರುವಂಥ ಬಾಟಲ್ಲೇ ಬೇಕಾಗತ್ತೆ. ಈಗ ಏನು ಮಾಡ್ಬೋದು ಅನ್ನೋದಾದರೆ, ಮೊದಲು ನಾನು ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಒಂದು ಮುಷ್ಟಿ ಆಗಷ್ಟು, ಅಂದರೆ ನಾವು ಕೈಯಲ್ಲಿ ಹಿಡಿದ್ರೆ ಬೆರಳುಗಳು ಫೋಲ್ಡ್ ಮಾಡಿ ಹಿಂಗೆ ಹಿಡ್ಕೊಂಡ್ರೆ ಎಷ್ಟು ಬರುತ್ತೋ ಅಷ್ಟು ಅಕ್ಕಿಯನ್ನು ನಾನಿಲ್ಲಿ ಬಾಟಲ್ ಒಳಗಡೆ ಹಾಕ್ತಾಯಿದ್ದೀನಿ. ನಂತರ ಉಪ್ಪನ್ನು ತಗೊಂಡು ಉಪ್ಪು ಕೂಡ ಒಂದು ಮುಷ್ಟಿ ಆಗಷ್ಟು ಹಾಕಬೇಕಾಗತ್ತೆ. ನಂತರ ಸಕ್ಕರೆನೂ ಅಷ್ಟೇ ಒಂದು ಮುಷ್ಟಿ ಆಗಷ್ಟು ಸಕ್ಕರೆ ಹಾಕಬೇಕಾಗತ್ತೆ. ಮೂರು ಹಾಕಿದ್ದಾದ ಮೇಲೆ ನಾವು ಇಲ್ಲಿ ಅರಿಶಿಣದ ಕೊಂಬು ಮತ್ತು ಹಾಗೆಯೇ 5 ರುಪೀಸ್ ಕಾಯಿನ್ ಇತ್ತಲ್ಲ, ಅದನ್ನು ಕೂಡ ಈ ಮೂರು ಹಾಕಿರೋ ಬಾಟಲಲ್ಲಿ ನಾನೀಗ ಹಾಕಿದ್ದೀನಿ. ಹಾಕಿ ನಾವು ಮುಚ್ಚಳ ಹಾಕಿ ಮೂರನ್ನು ನಾವಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಏನು ಮಾಡಬೇಕು ಅನ್ನೋದಾದರೆ, 22ನೇ ತಾರೀಕು ಶನಿವಾರ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡಿ, ಇಲ್ಲ ಅಂತಂದರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡಿ. ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ಟೈಮಲ್ಲಿ ಅಂದರೆ 11 ಗಂಟೆ 2 ಗಂಟೆ ಈ ರೀತಿಯಾದ ಮಧ್ಯಾಹ್ನದ ಟೈಮಲ್ಲಿ ನೀವು ಮಾಡೋಕ್ಕೆ ಹೋಗ್ಬೇಡಿ. ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆ ಒಳಗಡೆ ಮಾಡಿ, ಇಲ್ಲ ಅಂದರೆ ಸಂಜೆ 5:30ರಿಂದ 7:30 ಒಳಗಡೆ ಈ ಕೆಲಸವನ್ನು ಮಾಡಬೇಕಾಗತ್ತೆ.
ಇಷ್ಟನ್ನು ನೀವು ಬಾಟಲಲ್ಲಿ ಹಾಕಿ ನೀವು ಕುಬೇರನನ್ನು ಪೂಜಿಸುತ್ತಾ, ಕುಬೇರನನ್ನು ಸ್ಮರಣೆ ಮಾಡ್ತಾ, ಮಹಾಲಕ್ಷ್ಮಿಯನ್ನು ಸ್ಮರಣೆ ಮಾಡ್ತಾ ಇದನ್ನು ಕುಬೇರ ಮೂಲೆಯಲ್ಲಿ ಇಡಬೇಕಾಗತ್ತೆ. ಈಗ ನೀವು ಹಾಲಲ್ಲಿ ಒಂದು ಕುಬೇರ ಮೂಲೆ ಅಂತ ಇರುತ್ತೆ, ಆ ಮೂಲೆಯಲ್ಲೂ ಕೂಡ ಇಡ್ಬೋದು. ಇಲ್ಲ ಅಂತಂದರೆ ನೀವು ಬೆಡ್ರೂಮಲ್ಲಿ ಇಡ್ತೀನಿ ಅಂದರೆ ಅಲ್ಲೂ ಕೂಡ ಕುಬೇರ ಮೂಲೆ ಅಂತ ಬರುತ್ತೆ. ಒಂದು ಡ್ರಾ ಆಗಲಿ ಅಥವಾ ಹಾಗೇನೂ ಕೂಡ ನೀವು ಇಡ್ಬೋದು. ಎಷ್ಟು ದಿನದ ತನಕ ಇದು ಇಡಬೇಕು? ಈಗ ಹುಣ್ಣಿಮೆ ದಿನ ಇದನ್ನು ಇಟ್ಟಿರ್ತೀರ ಕುಬೇರ ಮೂಲೆಯಲ್ಲಿ, ಎಷ್ಟು ದಿನ ಇರಬೇಕು ಅನ್ನೋದಾದರೆ 3 ತಿಂಗಳ ಕಾಲ, ಅಂದರೆ 3 ಹುಣ್ಣಿಮೆ ದಿನ ನೀವು, ಅಂದರೆ 3ನೇ ಹುಣ್ಣಿಮೆ ಬರುತ್ತಲ್ಲ ಆ ದಿನ ನೀವು ಇದನ್ನು ತೆಗೆದು ಹೊರಗಡೆ ಯಾವುದಾದ್ರೂ ಗಿಡಕ್ಕೆ ಹಾಕಬೇಕಾಗತ್ತೆ. ಅದುವರೆಗೂ ನಿಮ್ಮ ಮನೆಯಲ್ಲೇ ಇರಬೇಕಾಗತ್ತೆ, ಕುಬೇರ ಮೂಲೆಯಲ್ಲೇ ಇರಬೇಕಾಗತ್ತೆ. ಈ ರೀತಿಯಾಗಿ ನೀವು ಇಡೋದ್ರಿಂದ ಕುಬೇರ ಮತ್ತು ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿರ್ತಾರೆ. ನಿಮ್ಮ ಏನು ಹಣದ ಸಮಸ್ಯೆ ಅಂತ ಹೇಳ್ತಿರ್ತೀರೋ, ಎಷ್ಟೇ ದುಡಿದ್ರೂ ನನ್ನ ಕೈಯಲ್ಲಿ 1 ರೂಪಾಯಿ ಕೂಡ ಉಳಿತಾ ಇಲ್ಲ, ನಾನು ಕಷ್ಟಪಟ್ಟು ಬೆಳಗ್ಗೆಯಿಂದ ರಾತ್ರಿ ತನಕ ಕಷ್ಟಪಟ್ಟು ದುಡಿದ್ರೂ ಮಂತ್ ಎಂಡ್ ಆಗಷ್ಟರಲ್ಲಿ ನನ್ನ ಜೋಬಲ್ಲಿ ಕೂಡ 1 ರೂಪಾಯಿ ಇರಲ್ಲ, ಪರ್ಸಲ್ಲಿ ಕೂಡ 1 ರೂಪಾಯಿ ಇಲ್ಲ ಅಂತ ತುಂಬ ಜನ ಕಂಪ್ಲೇಂಟ್ ಹೇಳ್ತಾ ಇದ್ರಿ. ಇನ್ನು ನನಗೆ ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಬರ್ತಾನೆ ಇಲ್ಲ ಅನ್ನೋರು ಕೂಡ. ಇನ್ನು ನಾನು ಏನೇ ಮಾಡಿದ್ರೂ ನನಗೆ ಮನೇಲಿ ಬರೀ ಬಡತನ ಇದೆ, ಬರೀ ಕಷ್ಟನೇ ಇದೆ ಹೊರತು ನನಗೆ ಸುಖ ಜೀವನ ನಾನು ನೋಡೇ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತೀರ. ಅಂಥವರು ಕೂಡ ಈ ಕೆಲಸ ಮಾಡ್ಕೊಬೇಕು. ಅವರು ನಾನು ಹುಟ್ಟಿದಾಗಲಿಂದ ಬರೀ ಬಡತನದಲ್ಲೇ ಇದ್ದೀರೇ ಹೊರತು ಒಂದು ತೊಗೊಂಡ್ರೆ ಒಂದಕ್ಕೆ ಸಾಕಾಗ್ತಾ ಇಲ್ಲ, ಅಷ್ಟು ಕಡು ಬಡತನ ಇದೆ ನನಗೆ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಬೋದು. ತುಂಬಾ ಈಸಿ ಇದೆ. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ನಾವು ಉಪಯೋಗಿಸ್ಕೊಂಡು, ಅದರಲ್ಲೂ ಹುಣ್ಣಿಮೆ ಇದೆ, ಹುಣ್ಣಿಮೆ ಅಂತಂದರೆ ಬಿಳಿ ಬಿಳಿ ವಸ್ತುಗಳನ್ನು ನಾವು ಬಳಸ್ಕೊಂಡು ನೋಡಿ, ಇಲ್ಲಿ ಸಕ್ಕರೆನೂ ಬಿಳಿ ಇದೆ, ಹಾಗೆಯೇ ಅಕ್ಕಿ ಆಗ್ಬೋದು ಅಥವಾ ಉಪ್ಪು ಆಗ್ಬೋದು, 3 ವಸ್ತುಗಳು ಕೂಡ ವೈಟೇ ಇದೆ. ಹಾಗಾಗಿ ಈ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವು ಈ ರೀತಿಯಾಗಿ ಮಾಡೋದ್ರಿಂದ ಕುಬೇರ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಉಳಿದು ನಮ್ಮ ಹಣದ ಸಮಸ್ಯೆ ಅನ್ನೋದು ಬಗೆಹರಿಸ್ತಾರೆ. ನೀವು ಆ ಮುಷ್ಟಿಯಲ್ಲಿ ಸಕ್ಕರೆ ಮತ್ತು ಉಪ್ಪು ಎಲ್ಲ ಹಿಡಿದು ಇದರಲ್ಲಿ ಹಾಕಬೇಕಂದ್ರೆ ನೀವು ಕುಬೇರನ್ನ ಮಹಾಲಕ್ಷ್ಮಿನ ಬೇಡ್ಕೊಬೇಕು. ಅಮ್ಮ, ನನ್ನ ಹಣದ ಸಮಸ್ಯೆಯನ್ನು ಬಗೆಹರಿಸಮ್ಮ, ನಾನು ಈ ಥರ ತುಂಬಾ ಕಷ್ಟಪಡ್ತಾ ಇದ್ದೀನಿ, ಹಾಗಾಗಿ ನನ್ನ ಹಣದ ಸಮಸ್ಯೆಯನ್ನು ಬಗೆಹರಿಸು, ನಮ್ಮ ಮನೆಯಲ್ಲಿರುವ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಬೇಡ್ಕೊಬೇಕಾಗತ್ತೆ. ಪೀರಿಯಡ್ಸ್ ಆಗಿದ್ದು ಮಾಡ್ಬೋದಂದರೆ ಖಂಡಿತ ಇದಕ್ಕೇನು ದೇವ್ರ ಮನೇಲಿ ಮಾಡೋವಂಥ ಕೆಲಸ ಅಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಪೀರಿಯಡ್ಸ್ ಆಗಿದ್ರೂ ಕೂಡ ಈ ಕೆಲಸವನ್ನು ಮಾಡ್ಕೊಬೋದು. ಹಾಗೆಯೇ ನಾನ್ ವೆಜ್ ತಿಂದು ಕೂಡ ಮಾಡ್ಕೊಬೋದು. ಇದನ್ನು ದೇವ್ರ ಮನೇಲೇ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಮನೇಲಿ ಯಾವುದಾದ್ರೂ ಜಾಗದಲ್ಲಿ ಈ ಬಾಟಲ್ಲು ಮತ್ತು ಆ ವಸ್ತುಗಳನ್ನು ಈಚೆ ಇಟ್ಕೊಂಡು ಅಲ್ಲೂ ಕೂಡ ಮಾಡಿ ನೀವು ಇದನ್ನು ಕುಬೇರ ಮೂಲೆಯಲ್ಲಿ ಇಡ್ಬೋದು. ಹಾಗೆಯೇ ಇದಕ್ಕೆಲ್ಲ ಯಾವುದೇ ಒಂದು ನಿಯಮ ಆ ಥರ ನಿಷ್ಠೆ ಯಾವುದೂ ಇಲ್ಲ. ಯಾರು ಬೇಕಾದರೂ ಮಾಡ್ಕೊಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಮನೇಲಿ ಯಾರು ಬೇಕಾದರೂ ಮಾಡ್ಕೊಬೋದು.
ಇನ್ನು ಕೆಲವರು ನಾನು ಮನೇಲಿಲ್ಲ, ಹೊರಗಡೆ ಇದ್ದೀನಿ, ಹಾಸ್ಟೆಲಲ್ಲಿದ್ದೀನಿ ಅಥವಾ PGಲಿದ್ದೀನಿ ಅಥವಾ ಬೇರೆ ಕೆಲಸದಲ್ಲಿ ಬೇರೆ ಕಡೆ ಇದ್ದೀನಿ, ಮಾಡ್ಕೊಂಬೋದಾ ಅಂದರೆ ಖಂಡಿತ ಮಾಡ್ಕೊಂಬೋದು. ಒಂದು ಕಂಡೀಷನ್ ಏನು ಅಂತಂದರೆ ಇದನ್ನು ಕುಬೇರ ಮೂಲೆಯಲ್ಲಿ ಇಡಬೇಕು. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಒಂದು ನಿಯಮ ನಿಮಗಿರಲ್ಲ. ಹಾಗಾಗಿ ಇದನ್ನು ಕುಬೇರ ಮೂಲೆಯಲ್ಲಿ ಮಾತ್ರ ಇಡಬೇಕಾಗತ್ತೆ. ಅದು 3 ತಿಂಗಳ ಕಾಲ, ಅಂದರೆ ಈ ಹುಣ್ಣಿಮೆಲಿ ಮಾಡಿರ್ತೀರ, ನೆಕ್ಸ್ಟ್ ಹುಣ್ಣಿಮೆನೂ ಅದೇ ಮೂಲೆಯಲ್ಲಿರಲಿ. ಆಚೆ ಹುಣ್ಣಿಮೆ ದಿನ ಇದನ್ನೆಲ್ಲ ತೊಗೊಂಡೋಗಿ ನೀವು ಯಾವುದಾದ್ರೂ ಒಂದು ಮರದ ಬುಡಕ್ಕೆ ಅಂತಂದರೆ ಯಾವುದಾದ್ರು ಮರ ಇರುತ್ತಲ್ಲ, ಆ ಮರದ ಬುಡದಲ್ಲೂ ಹಾಕ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಪಾಟಲ್ಲಿ ಕೂಡ ನೀವು ಮನೆಯಿಂದ ಆಚೆ ಹಾಕಬೇಕಾಗತ್ತೆ. ಆದರೆ ಬಾಟಲ್ ತೊಗೊಂಬನ್ನಿ, ಬಾಟಲ್ ಇರೋಂಥ ವಸ್ತುಗಳು ಮಾತ್ರ ನೀವು ಆಚೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಲಕ್ಷ್ಮೀ ಕುಬೇರರ ಅನುಗ್ರಹ ಅನ್ನೋದು ನಿಮಗೆ ಸಿಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.